ಆತ್ಮೀಯ ಸ್ನೇಹಿತರೆ, welcome to Chaithanya Career Academy YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ, high school teachers recruitment H S T R ನೇಮಕಾತಿಯ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೇನೆ. ಎಚ್ ಎಸ್ ಟಿ ಆರ್ ನೇಮಕಾತಿ ಪರೀಕ್ಷೆ ಹೇಗಿರುತ್ತೆ, ಪರೀಕ್ಷೆಯ ಸ್ವರೂಪ ಏನು, ಕ್ವಶನ್ ಪೇಪರ್ ಅನ್ನ ಯಾವ ತರ ಡಿಸೈನ್ ಮಾಡಿರ್ತಾರೆ, ಹಾಗೇನೆ ಪರೀಕ್ಷೆಯ ಸಿಲೆಬಸ್ ಏನು, ಪರೀಕ್ಷೆಗೆ ಏನನ್ನ ಓದಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನಾನಿಲ್ಲಿ ತಿಳಿಸ್ತಾ ಹೋಗ್ತೇನೆ. ಸಿಲೆಬಸ್ ನ ಪಿ ಡಿ ಎಫ್ ಅನ್ನ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೇನೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆಯೇ ನಮ್ಮ ಚಾನೆಲ್ ನಲ್ಲಿ ಮುಂದಿನ ದಿನಗಳಲ್ಲಿ ಎಚ್ ಎಸ್ ಟಿ ಆರ್ ನೇಮಕಾತಿಯ ಕುರಿತಾಗಿ ಅಧ್ಯಯನ ವಿಡಿಯೋಗಳು ಬರ್ತಾನೆ ಇರ್ತವೆ. ಹಾಗಾಗಿ ನಮ್ಮ ಚಾನೆಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನಾವು ವಿಡಿಯೋವನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ಸ್ಗಳು, ಅಪ್ಡೇಟ್ಸ್ಗಳು ಬರ್ತಾ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಡಬಹುದು, ಇದು H S T R high school teachers recruitment ಒಂದು ಸಿಲೆಬಸ್. ಸೊ ಇಲ್ಲಿ ನಾನು ಈಗಾಗಲೇ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೇನೆ, high school teachers recruitment H S T R ನೇಮಕಾತಿಯಲ್ಲಿ ಒಟ್ಟು ಎರಡು ಪತ್ರಿಕೆಗಳು ಇರ್ತವೆ. ಪತ್ರಿಕೆ ಒಂದು paper one and paper two. Paper one ಅನ್ನುವಂಥದ್ದು ಎಲ್ರಿಗೂ ಕೂಡ ಕಾಮನ್ ಪೇಪರ್. ಅದು ಭಾಷಾ ಶಿಕ್ಷಕರಾಗಿರ್ಲಿ, ಕಲಾ ಶಿಕ್ಷಕರಾಗಿರ್ಲಿ, ಜೀವವಿಜ್ಞಾನ ಶಿಕ್ಷಕರಾಗಿರ್ಲಿ, ಭೌತ ವಿಜ್ಞಾನ ಶಿಕ್ಷಕರಾಗಿರ್ಲಿ, ಹಾಗೇನೆ ದೈಹಿಕ ಶಿಕ್ಷಕರಾಗಿರಲಿ. ಸೊ ಇವೆಲ್ಲರಿಗೂ ಕೂಡ ಪೇಪರ್ ಒನ್ ಅನ್ನುವಂಥದ್ದು ಕಾಮನ್. ಇದರಲ್ಲಿ ನೂರು ಅಂಕಗಳಿಗೆ ಪ್ರಶ್ನೆಗಳು ಬರ್ತವೆ, ನೂರು ಅಂಕಗಳಿಗೆ ಈ ಒಂದು ಪರೀಕ್ಷೆ ಇರ್ತದೆ. ಹಾಗೇನೆ ಇಲ್ಲಿ ಪೇಪರ್ ಟು, ಇದು ಕೂಡ ಇದು ಸ್ಪೆಸಿಫಿಕ್ ಪೇಪರ್, ಇದು ಆಯಾಯ ಸಬ್ಜೆಕ್ಟ್ಗೆ ಅನುಸಾರವಾಗಿ ಇರ್ತದೆ. ಸೊ ಇದು ಕೂಡ ನೂರು ಅಂಕಗಳಿಗೆ ಪರೀಕ್ಷೆಯನ್ನ ನಡೆಸ್ತಾರೆ, ನೂರು ಪ್ರಶ್ನೆಗಳು, ನೂರು ಅಂಕಗಳು. ಸೊ ಈ ತರ ಒಟ್ಟು ಇನ್ನೂರು ಅಂಕಗಳಿಗೆ ಎಚ್ ಎಸ್ ಟಿ ಆರ್ ಪರೀಕ್ಷೆ ನಡೀತದೆ, ಇನ್ನೂರು ಅಂಕಗಳಿಗೆ. ಸೊ ಇದಕ್ಕೆ ಈಗಾಗಲೇ ನಾನು ಹೇಳಿರುವ ಹಾಗೆ ಪೇಪರ್ ಒನ್ ನಲ್ಲಿ ಇದು ಜನರಲ್ ಪೇಪರ್, ಎಲ್ಲರಿಗೂ ಕೂಡ ಕಾಮನ್ ಪೇಪರ್. ಪೇಪರ್ ಒನ್ ನಲ್ಲಿ ಇರುವಂತಹ ಸಿಲೆಬಸ್ ಅನ್ನು ನಾವು ಒಂದಷ್ಟು ನೋಡೋದಾದ್ರೆ, ಸೊ ನಾನು ಎಲ್ಲವನ್ನ ಇಲ್ಲಿ ಓದ್ಲಿಕ್ಕೆ ಹೋಗ್ತಾ ಇಲ್ಲ, ಒಂದಷ್ಟು ಇಂಪಾರ್ಟೆಂಟ್ ಆದಂತಹ ಒಂದು ಕಾನ್ಸೆಪ್ಟ್ ಗಳನ್ನ ಮಾತ್ರ ಇಲ್ಲಿ ಹೇಳ್ತಾ ಹೋಗ್ತೇನೆ. ಸೊ ಪೇಪರ್ ಒನ್ ಅಲ್ಲಿ ಇದು ಜನರಲ್ ನಾಲೆಜ್. ಸೊ ಇಲ್ಲಿ ಜನರಲ್ ನಾಲೆಜ್ ಗೆ ಸಂಬಂಧಪಟ್ಟಂತೆ ಒಟ್ಟು ಇಪ್ಪತ್ತೈದು ಪ್ರಶ್ನೆಗಳು ಬರ್ತವೆ ಜನರಲ್ ನಾಲೆಜ್ ಗೆ ಸಂಬಂಧಪಟ್ಟ ಹಾಗೆ. ಸೊ ಇಲ್ಲಿ ಜನರಲ್ ನಾಲೆಜ್ ಅಲ್ಲಿ ಕೇಳಬಹುದಾದಂತಹ ಒಂದು ಯಾವುದರ ಮೇಲೆ ಪ್ರಶ್ನೆಯನ್ನು ಕೇಳಬಹುದು ಅಂತ ಹೇಳಿದ್ರೆ famous books and authors. So ಒಂದು ಪ್ರಖ್ಯಾತ ಪುಸ್ತಕಗಳು, ಹಾಗೇನೆ ಅದನ್ನ ಬರೆದಂತಹ ಲೇಖಕರ ಬಗ್ಗೆ, ಹಾಗೇನೆ ಇಂಪಾರ್ಟೆಂಟ್ ಇನ್ವೆನ್ಷನ್ಸ್ ಅಂಡ್ ಡಿಸ್ಕವರೀಸ್, ಹಾಗೇನೆ basic science, scientific phenomena, hygiene and physiology, human and chronology of events in the world history, glimpses of Indian history, geographical terms basic, ಹಾಗೇನೆ sports, international and national figures, awards, honours and prize. So ಇದರ ಬಗ್ಗೆ ಎಲ್ಲ ಪ್ರಶ್ನೆಗಳನ್ನ ಕೇಳಬಹುದು. ಹಾಗೇನೆ ಕರೆಂಟ್ ಅಫೇರ್ಸ್ ನ ಬಗ್ಗೆ ಕೂಡ ಪ್ರಶ್ನೆಗಳು ಬಂದೇ ಬರ್ತವೆ. ಸೊ ಇದಲ್ಲದೆ ಇಲ್ಲಿ ಪ್ರಮುಖವಾಗಿರುವುದನ್ನ ಮಾತ್ರ ನಾನು ಇಲ್ಲಿ ಹೇಳಿದ್ದೇನೆ. ಸೊ ಹಾಗಾಗಿ ಇಲ್ಲಿ ನೋಡ್ಕೊಳ್ಳಿ, ಡೀಟೇಲ್ಡ್ ಸಿಲೆಬಸ್ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಹಾಕಿರ್ತೇವೆ. ಈ ಟೆಲಿಗ್ರಾಮ್ ಚಾನೆಲ್ ನ ಲಿಂಕ್ ಅನ್ನು ನಮ್ಮ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇವೆ. ನೀವು ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ನಮ್ಮ ಟೆಲಿಗ್ರಾಮ್ ಚಾನೆಲ್ ಅನ್ನ ಜಾಯಿನ್ ಆಗಿ ಅಲ್ಲಿಂದ ನೀವು ಈ ಪಿ ಡಿ ಎಫ್ ಫೈಲ್ ಅಲ್ಲಿ ಸಿಲೆಬಸ್ ಅನ್ನ ಪಡ್ಕೊಳ್ಬಹುದು. ಇದರಲ್ಲಿ ಎಲ್ಲಾ ಸಬ್ಜೆಕ್ಟ್ಗಳ ಸಿಲೆಬಸ್ ಅನ್ನು ಇಲ್ಲಿ ಕೊಡಲಾಗಿದೆ, ಕಂಪೈಲ್ ಮಾಡಿ ಕೊಡಲಾಗಿದೆ. ಹಾಗಾಗಿ ಇದನ್ನ ನೀವು ನೋಡ್ಕೊಳ್ಳಿ. ಪರೀಕ್ಷೆಗೆ ಅಧ್ಯಯನವನ್ನ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಎಲ್ಲಾ ಸಿಲೆಬಸ್ ಅನ್ನ ತಿಳಿದುಕೊಂಡು ಆ ನಂತರ ನೀವು ಅಧ್ಯಯನವನ್ನ ಮಾಡಿ. ಸೊ ಇಲ್ಲಿ ಜನರಲ್ ಪೇಪರ್ ಅಲ್ಲಿ ಬರುವಂತಹ ಇನ್ನೊಂದು ಪಾರ್ಟ್ ಏನಂತ ಹೇಳಿದ್ರೆ ಎಜುಕೇಶನಲ್ ಸೈಕಾಲಜಿ. ಸೊ ಎಜುಕೇಶನಲ್ ಸೈಕಾಲಜಿಯಿಂದ ಕೂಡ ಇಪ್ಪತ್ತೈದು ಪ್ರಶ್ನೆಗಳು ಬರ್ತವೆ, total twenty five marks. So ಇದರಿಂದ ಬರ್ತವೆ. ಎಜುಕೇಶನ್ ಸೈಕಾಲಜಿಯಲ್ಲಿ ಏನೇನಿದೆ ಅಂತ ಹೇಳಿದ್ರೆ learning and learner, learner and learning, ಹಾಗೆಯೇ concept of learning, learner differences, play and its educational implications, construction with and uh, individual differences among the learners. So intelligence, multiple intelligence, gifted children, emotional intelligence, uh, personality, group dynamics and mental health, learning and factors affecting learning, theories of learning, ಮುಖ್ಯವಾಗಿ ಥಿಯರೀಸ್ ಆಫ್ ಲರ್ನಿಂಗ್. ಸೊ ಬೇರೆ ಬೇರೆ ಥಿಯರಿಗಳು ಏನಿದಾವೆ ಅದರ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಅಲ್ಲಿ ಬೇರೆ ಬೇರೆ ಮನೋವಿಜ್ಞಾನಿಗಳು ಕೊಟ್ಟಂತಹ ಥಿಯರಿಗಳು, ಸಿದ್ಧಾಂತಗಳು ಬರ್ತವೆ. ಇದರ ಮೇಲೆ ಪ್ರಶ್ನೆಗಳು ಬರುವಂತಹ ಸಾಧ್ಯತೆ ಇದೆ. ಸೊ ಇಷ್ಟು ಎಜುಕೇಶನಲ್ ಸೈಕಾಲಜಿ, ಶೈಕ್ಷಣಿಕ ಮನೋವಿಜ್ಞಾನ ಭಾಗದಿಂದ ಪ್ರಶ್ನೆಗಳು ಬರ್ತವೆ. ಮುಂದಿನ ಭಾಗ ಜನರಲ್ ಇಂಗ್ಲಿಷ್. ಜನರಲ್ ಇಂಗ್ಲಿಷ್ ನಿಂದ ಒಟ್ಟು ಹನ್ನೆರಡು ಅಂಕಗಳಿಗೆ ಪ್ರಶ್ನೆಗಳು ಬರ್ತವೆ. ಒಟ್ಟು ಹನ್ನೆರಡು ಅಂಕಗಳಿಗೆ ಜನರಲ್ ಇಂಗ್ಲಿಷ್ ನ ಸಿಲೆಬಸ್ ಸಾಮಾನ್ಯವಾಗಿ ಏನಂತ ಹೇಳಿದ್ರೆ ಗ್ರಾಮ್ಯಾಟಿಕಲ್ ಪಾರ್ಟ್ ಹೆಚ್ಚಾಗಿ ಬರ್ತದೆ. ಸೊ ಇಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚ್ ಇರ್ಬೋದು, ವರ್ಬ್ಸ್ ಇರ್ಬೋದು, ಸೊ ಹಾಗೇನೆ ಮಾಡೆಲ್ಸ್ಗಳು, ಹಾಗೇನೆ ಇಲ್ಲಿ ಫೈನೈಟ್ ಅಂಡ್ ಇನ್ಫೈನೈಟ್ ವರ್ಬ್ಸ್ಗಳು, ಆರ್ಟಿಕಲ್ಸ್ಗಳು, ಕೊಲೊಕೇಶನ್ಸ್ಗಳು, ಪ್ರೊನೌನ್ಸಿಯೇಷನ್ಸ್ಗಳು, ಇಲ್ಲಿ ಸಿಂಟ್ಯಾಕ್ಸ್ಗಳು, cohesive devices, figure of speech, so ಹಾಗೇನೆ sentences, transformations, degrees of comparison, active and passive voice, types of sentences, reported speech, simple, complex and compound sentences, rules of paragraph writing, punctuation marks and error location and correction, idioms and phrases, clauses, ಅದರ ಟೈಪ್ಸ್ಗಳು. ಸೊ ಇವೆಲ್ಲ ಇಂಗ್ಲಿಷ್ ಭಾಷೆಗೆ ಸಂಬಂಧಪಟ್ಟ ಹಾಗೆ, ಇಂಗ್ಲಿಷ್ ಗ್ರಾಮರ್ಗೆ ಸಂಬಂಧಪಟ್ಟ ಹಾಗೆ ಬರುವಂತಹ ಸಾಧ್ಯತೆ ಇದೆ. ಸೊ ಒಟ್ಟು ಹನ್ನೆರಡು ಅಂಕಗಳಿಗೆ ಪ್ರಶ್ನೆಗಳು ಬರ್ತವೆ. ಸೊ ಮುಂದಿನ ಪಾರ್ಟ್, ಅದರಲ್ಲಿ ಇರುವಂತಹ ಇನ್ನೊಂದು ಪಾರ್ಟ್ ಅಂತ ಹೇಳಿದ್ರೆ syllabus for computer literacy. Computer ಲಿಟ್ರಸಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳು ಬರೋದ್ರಿಂದ ಇದರಲ್ಲಿ ಈ ಪಾರ್ಟ್ ಇಂದ ಒಟ್ಟು ಹದಿಮೂರು ಅಂಕಗಳಿಗೆ ಪ್ರಶ್ನೆಗಳು ಬರ್ತವೆ. ಹದಿಮೂರು ಅಂಕಗಳಿಗೆ ಕಂಪ್ಯೂಟರ್ ಲಿಟ್ರಸಿ, ಕಂಪ್ಯೂಟರ್ ಸಾಕ್ಷರತೆ ಭಾಗದಿಂದ. ಸೊ ಇಲ್ಲಿ introduction to computer, what is computer, so ಹಾಗೇನೆ broad categories of computers, language of computers, basic applications of computer, computer memory and memory devices, computer hardware and software devices and types and different brands, types of computers, ಹಾಗೇನೆ ಇಂಟ್ರೊಡಕ್ಷನ್ ಟು ಆಪರೇಟಿಂಗ್ ಸಿಸ್ಟಮ್, ಬೇರೆ ಬೇರೆ ತರನಾದಂತಹ ಆಪರೇಟಿಂಗ್ ಸಿಸ್ಟಮ್ಸ್ಗಳು, ಹಾಗೇನೆ ಅವು ಚಾಲ್ತಿಗೆ ಬಂದಂತಹ ವರ್ಷಗಳು, ಹಾಗೇನೆ ಇಲ್ಲಿ ಅಪ್ಲಿಕೇಶನ್ ಸಾಫ್ಟ್ವೇರ್ಸ್ಗಳು, ಕೆಲವೊಂದು ಅಪ್ಲಿಕೇಶನ್ ಸಾಫ್ಟ್ವೇರ್ಸ್ಗಳು, ಎಂ ಎಸ್ ಆಫೀಸ್ ಸಾಫ್ಟ್ವೇರ್ ಆಗಿರ್ಬೋದು, ಸೊ ಎಂ ಎಸ್ ಅದರಲ್ಲಿ ಬರುವಂತಹ sub category M S PowerPoint, M S Excel, M S Word, so ಈ ತರ ಏನು.
ಆಪರೇಷನ್ ಆಪರೇಟಿಂಗ್ ಸಾಫ್ಟ್ವೇರ್ಗಳಿದ್ದಾವೆ, ಅಪ್ಲಿಕೇಶನ್ ಸಾಫ್ಟ್ವೇರ್ಗಳು, ಅದರ ಬಗ್ಗೆ ಪ್ರಶ್ನೆಗಳು ಬರುವಂತ ಸಾಧ್ಯತೆ ಇದೆ. ಹಾಗೇನೆ ಇಲ್ಲಿ ಕೆಲವೊಂದಿಷ್ಟು ಶಾರ್ಟ್ ಕಟ್ಸ್ ಕೀಸ್ಗಳು, ಅದರ ಮೇಲೆ ಕೂಡ ಪ್ರಶ್ನೆಗಳು ಬರುವಂತ ಸಾಧ್ಯತೆ ಇದೆ. ಹಾಗೇನೆ ಇಂಟರ್ನೆಟ್ ಅಪ್ಲಿಕೇಶನ್ಸ್ಗಳು, ಸೊ ಅದರಲ್ಲಿ ಬ್ರೀಫ್ ಹಿಸ್ಟ್ರಿ ಆಫ್ ಇಂಟರ್ನೆಟ್, ಹಾಗೇನೆ ಇಲ್ಲಿ brief information about U R L, I S P S, web page, LAN, WAN, so ಹಾಗೇನೆ ಇಲ್ಲಿ W W world wide web, so ಈ ತರ ಸರ್ಚ್ ಇಂಜಿನ್ಸ್ ಗಳ ಬಗ್ಗೆ, ಬ್ರೌಸರ್ಸ್ ಗಳ ಬಗ್ಗೆ, ಈ ತರ ಬೇಸಿಕ್ ಆದಂತಹ ಪ್ರಶ್ನೆಗಳು ಬರ್ತವೆ. ಹಾಗೇನೆ ನುಡಿ ಸಾಫ್ಟ್ವೇರ್ ನ ಬಗ್ಗೆ, ಸೊ ನುಡಿಯಲ್ಲಿ ನಿಮಗೆ ಒಂದಷ್ಟು ಪರಿಣತಿ ಇರಬೇಕು. ಸೊ ಇಲ್ಲಿ ನುಡಿಯಲ್ಲಿ ನಾವು ನಾವು ಯಾವ ಇಲ್ಲಿ ಇಂಗ್ಲಿಷ್ ನ ಯಾವ ಲೆಟರ್ ನ ಟೈಪ್ ಮಾಡಿದ್ರೆ ಅದು ಯಾವ ಕನ್ನಡದಲ್ಲಿ ಯಾವ ಅಕ್ಷರವನ್ನ ಕೊಡ್ತದೆ ಎನ್ನುವುದರ ಬಗ್ಗೆ ಒಂದಷ್ಟು ಮಾಹಿತಿ ಗೊತ್ತಿರಬೇಕು. ನುಡಿ ಸಾಫ್ಟ್ವೇರ್ ನಿಮಗೆ ನಿಮ್ ಆದಷ್ಟು ಪರಿಣತಿಯನ್ನ ಮಾಡಿಕೊಳ್ಳಿ ನುಡಿ ಸಾಫ್ಟ್ವೇರ್ ನಲ್ಲಿ. ಸೊ ಇದು ನಿಮಗೆ ಪರೀಕ್ಷೆಯಲ್ಲಿ ಎಚ್ ಎಸ್ ಟಿ ಆರ್ ಪರೀಕ್ಷೆಯಲ್ಲಿ, ಎಚ್ ಎಸ್ ಟಿ ಆರ್ ಪರೀಕ್ಷೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೀವು ಕಂಪ್ಯೂಟರ್ಗೆ ಸಂಬಂಧಪಟ್ಟ ಹಾಗೆ, ಎಸ್ಪೆಷಲಿ ನುಡಿಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಪ್ರಶ್ನೆಯನ್ನ ಕೇಳಿದ್ರೆ ನಿಮಗೆ ಈಸಿ ಆಗುತ್ತೆ. ಸೊ ಈ ತರ ಒಂದು ಕಂಪ್ಯೂಟರ್ ಸೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನ ಕೇಳಬಹುದು. ಸೊ ಹಾಗೇನೆ ಇಲ್ಲಿ ಜನರಲ್ ಮೆಂಟಲ್ ಆಪ್ಟಿಟ್ಯೂಡ್ ಅಂದ್ರೆ ಇಲ್ಲಿ ಮೆಂಟಲ್ ಎಬಿಲಿಟಿ, ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಾಗೆ ಒಟ್ಟು ಇಪ್ಪತ್ತೈದು ಮಾರ್ಕ್ಸ್ಗೆ ಇಲ್ಲಿ ಕ್ವಶನ್ಸ್ಗಳು ಬರ್ತವೆ. ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್, ಮೆಂಟಲ್ ಎಬಿಲಿಟಿ ತುಂಬಾನೇ ಇಂಪಾರ್ಟೆಂಟ್, ಎಲ್ಲರಿಗೂ ಕೂಡ ಕಾಮನ್ ಆಗಿರುವಂತದ್ದು. ಇಲ್ಲಿ ಕಲಾ ವಿಭಾಗ ಇರಬಹುದು, ವಿಜ್ಞಾನ ವಿಭಾಗ ಇರಬಹುದು, ಹಾಗೇನೆ ದೈಹಿಕ ಶಿಕ್ಷಕರಿಗೆ ಕೂಡ ಇದು ಕಾಮನ್ ಆಗಿರುವಂತದ್ದು. ಹಾಗಾಗಿ ಇಪ್ಪತ್ತೈದು ಅಂಕಗಳಿಗೆ ಪ್ರಶ್ನೆಗಳು ಬರ್ತವೆ. ಮೆಂಟಲ್ ಎಬಿಲಿಟಿ, ಮಾನಸಿಕ ಸಾಮರ್ಥ್ಯ ವೆರಿ ವೆರಿ ಇಂಪಾರ್ಟೆಂಟ್. ಸೊ ಇಲ್ಲಿ ನೀವು ಗಳಿಸುವಂತಹ ಪ್ರತಿಯೊಂದು ಅಂಕಗಳು ಕೂಡ ನಿಮ್ಮ ಮೆರಿಟ್ ಲಿಸ್ಟ್ ಅನ್ನ ನಿರ್ಧರಿಸುತ್ತದೆ. ಪ್ರತಿಯೊಂದು ಡೆಸಿಮಲ್ ಪಾಯಿಂಟ್ ಕೂಡ ತುಂಬಾನೇ ಇಂಪಾರ್ಟೆಂಟ್. ಹಾಗಾಗಿ ಮೆಂಟಲ್ ಎಬಿಲಿಟಿಯ ಮೇಲೆ ಸಾಕಷ್ಟು ಗಮನವನ್ನ ಕೊಡಿ. ಸೊ ಇಲ್ಲಿ ಜನರಲ್ ಮೆಂಟಲ್ ಆಪ್ಟಿಟ್ಯೂಡ್ ಟೆಸ್ಟ್, ಇದರಲ್ಲಿ eight to tenth standard teachers recruitment ಗೆ ಸಂಬಂಧಪಟ್ಟ ಹಾಗೆ ಸೊ ಇಲ್ಲಿ ಬೇಸಿಕ್ ಆದಂತಹ ಇಲ್ಲಿ ಮೆಂಟಲ್ ಎಬಿಲಿಟಿ ಪ್ರಶ್ನೆಗಳು ಬರುವಂತಹ ಸಾಧ್ಯತೆ ಇದೆ. ಸೊ ಇದರಲ್ಲಿ ಮೆಂಟಲ್ ಎಬಿಲಿಟಿಯಲ್ಲಿ ಪ್ರಮುಖವಾಗಿ ಸೀರೀಸ್ ಕಂಪ್ಲೀಷನ್, ಸೀರೀಸ್ ಅಂದ್ರೆ ಒಂದು ಸೀರೀಸ್ ಅನ್ನ ಕೊಡ್ತಾರೆ, ಅದನ್ನ ಕಂಪ್ಲೀಟ್ ಮಾಡುದು, ಬಿಟ್ಟು ಹೋದಂತಹ ಟರ್ಮ್ ಅನ್ನ ಫೈಂಡ್ ಔಟ್ ಮಾಡುದು. ಸೊ ಹಾಗೇನೆ ಇಲ್ಲಿ ಐಡೆಂಟಿಫೈಯಿಂಗ್ the wrong number, ಇಲ್ಲಿ ಅಲ್ಲಿ ಕೊಟ್ಟಂತಹ ರಾಂಗ್ ನಂಬರ್ ಏನಾದ್ರು ಇದ್ರೆ ಒಂದು ಸೀರೀಸ್ ನಲ್ಲಿ ಕೊಟ್ಟಂತಹ ರಾಂಗ್ ನಂಬರ್ ಅನ್ನು ನಾವು ಐಡೆಂಟಿಫೈ ಮಾಡುದು, ಆಲ್ಫಾಬೆಟ್ ಸೀರೀಸ್, ಲೆಟರ್ ಸೀರೀಸ್, ಈ ತರ ಬರ್ಬೋದು. ಹಾಗೇನೆ ಕೋಡಿಂಗ್ ಅಂಡ್ ಡಿಕೋಡಿಂಗ್, ಸೊ ಇದರಲ್ಲಿ letter coding, number coding, substitution, mixed letter coding, mixed number coding, so ಈ ತರ ಕಾಂಬಿನೇಷನ್ ಪ್ರಶ್ನೆಗಳು ಬರುವಂತ ಸಾಧ್ಯತೆ ಇದೆ. ಹಾಗೇನೆ blood relations, relation puzzle, coded relations, ಇದರ ಮೇಲೆ ಕೂಡ ಪ್ರಶ್ನೆಗಳು ಬರ್ತವೆ. ಹಾಗೇನೆ ಇಲ್ಲಿ ಡೈರೆಕ್ಷನ್ ಸೆನ್ಸ್ ಟೆಸ್ಟ್, ಇದರಲ್ಲಿ situations on angles and direction, situations on Pythagoras theorem, Pythagoras ನ ಥಿಯರಮ್ ನ ಮೇಲೆ ಅಟ್ಲೀಸ್ಟ್ ಒಂದು ಪ್ರಶ್ನೆ ಬರುವಂತಹ ಸಾಧ್ಯತೆ ಇದೆ. ಹಾಗೇನೆ ranking in a row or column, ಇದರ ಮೇಲೆ ಕೂಡ ಪ್ರಶ್ನೆಗಳು ಬರ್ತವೆ. ಹಾಗೇನೆ when diagrams ಗಳ ಮೇಲೆ, ಸೊ when diagrams ಗಳ ಮೇಲೆ ಕನಿಷ್ಠ ಇಲ್ಲಿ ಒಂದರಿಂದ ಎರಡು ಪ್ರಶ್ನೆಗಳು ಬರುವಂತ ಸಾಧ್ಯತೆ ಇದೆ. ಪ್ರತಿಯೊಂದು ಎಕ್ಸಾಮ್ ಅಲ್ಲಿ ಕೂಡ ಕೇಳ್ತಾ ಬಂದಿದ್ದಾರೆ. ಹಾಗೇನೆ ಇಂಟರ್ಸೆಕ್ಟಿಂಗ್ ಫಿಗರ್ಸ್ ನ ಮೇಲೆ ಪ್ರಶ್ನೆಗಳು, ಫಿಗರ್ಸ್ ಗಳನ್ನ ಕೊಟ್ಟು ಅಲ್ಲಿ ಅದಕ್ಕೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳಬಹುದು. ಹಾಗೇನೆ alphabet test, alphabetical order of words, ಹಾಗೇನೆ ಲೆಟರ್ ವರ್ಡ್ ಪ್ರಾಬ್ಲಮ್ಸ್, ಈ ತರ ಮೆಂಟಲ್ ಎಬಿಲಿಟಿ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ. ಮ್ಯಾಥಮೆಟಿಕಲ್ ಆಪರೇಷನ್ಸ್ ಗಳ ಬಗ್ಗೆ, ಸೊ ಅಲ್ಲಿ ಕೆಲವೊಂದು ಸಿಂಪ್ಲಿಫಿಕೇಶನ್ಸ್ ಗಳನ್ನ ಮಾಡಲಿಕ್ಕೆ ಕೊಡ್ಬೋದು. ಸೊ ಅಂತಹ ಪ್ರಶ್ನೆಗಳನ್ನ ಕೂಡ ಮೆಂಟಲ್ ಎಬಿಲಿಟಿ ಸೆಕ್ಷನ್ ಅಲ್ಲಿ ಕೇಳ್ತಾರೆ. ಹಾಗೇನೆ ಅರಿಥಮೆಟಿಕಲ್ ರೀಸನಿಂಗ್, ಸೊ ಇಲ್ಲಿ ಏಜ್, when diagrams, ಹಾಗೇನೆ ರೇಷಿಯೋ ಅಂಡ್ ಪ್ರಪೋರ್ಷನ್ಸ್ ತುಂಬಾನೇ important. Permutation and combination, permit ಕ್ರಮಯೋಜನೆ ಮತ್ತು ವಿಕಲ್ಪಗಳು, ಹಾಗೇನೆ ಕ್ಯಾಲೆಂಡರ್, ಸೊ ಇದರ ಮೇಲೆ. ಸೊ ಹಾಗೇನೆ ಇಲ್ಲಿ ಸ್ಪೇಷಿಯಲ್ ವಿಜುವಲೈಸೇಷನ್, ಡೈಸ್ ನ ಮೇಲೆ, ಸೊ ಇಲ್ಲಿ ಡೈಸ್ ಒಂದು ಸಿಚುವೇಶನ್ ಅನ್ನ ಕೊಟ್ಟು paper folding, paper cutting, so ಹಾಗೇನೆ ಮಿರರ್, ಸೊ ಈ ತರ ಪ್ರಶ್ನೆಗಳು ಬರ್ಬೋದು. ಹಾಗೇನೆ triangles, identifying the number of geometrical figures. So ಇಲ್ಲಿ ಒಂದು ಶೇಪ್ ಅನ್ನ ಕೊಡ್ತಾರೆ, ಜಿಯೋಮೆಟ್ರಿಕ್ ಶೇಪ್ ಅನ್ನ ಕೊಡ್ತಾರೆ. ಸೊ ಅಲ್ಲಿರುವಂತಹ ಟ್ರಯಾಂಗಲ್ಸ್ ಗಳಾಗಿರ್ಬೋದು, ಸ್ಕ್ವೇರ್ಸ್ ಗಳಾಗಿರ್ಬೋದು, ರೆಕ್ಟಾಂಗಲ್ಸ್ ಗಳಾಗಿರ್ಬೋದು, ಸೊ ಇವೆಲ್ಲ ಫಿಗರ್ಸ್ ಗಳ ನಂಬರ್ ಅನ್ನ ನಾವು ಕೌಂಟ್ ಕೌಂಟಿಂಗ್ ನಂಬರ್ ಅನ್ನ ಕೌಂಟ್ ಮಾಡಿ ನಾವು ಬರಿಬೇಕು. ಸೊ ಅಂತಹ ಪ್ರಶ್ನೆಗಳು. ಹಾಗೇನೆ ಎನಲಾಗಿ, ಸೊ ಎನಲಾಗಿ ನಂಬರ್ಸ್ ಗಳು, ಹಾಗೇನೆ ವರ್ಡ್ ಕೋಡ್ ಗಳಿಗೆ ಸಂಬಂಧಪಟ್ಟ ಎನಲಾಗಿ ಪ್ರಶ್ನೆಗಳನ್ನು ಕೇಳಬಹುದು. ಹಾಗೇನೆ inserting missing character, numbers in figures and their relationship, logical reasoning ಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳು ಬರ್ತವೆ. ಸೊ ಈ ತರ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟ ಹಾಗೆ ಒಟ್ಟು ಇಪ್ಪತ್ತೈದು ಅಂಕಗಳಿಗೆ ಪ್ರಶ್ನೆಗಳು ಬರ್ತವೆ. ಒಟ್ಟು ಇಪ್ಪತ್ತೈದು ಪ್ರಶ್ನೆಗಳು, ಇಪ್ಪತ್ತೈದು ಅಂಕಗಳು. ಸೊ ಈ ತರ ಪೇಪರ್ ಒನ್ ಅನ್ನ ಡಿಸೈನ್ ಮಾಡಿರ್ತಾರೆ. ಪೇಪರ್ ಒನ್ ಅನ್ನುವಂಥದ್ದು ಎಲ್ರಿಗೂ ಕೂಡ ಕಾಮನ್. ಸೊ ಹಾಗಾಗಿ ನೀವು ಎಲ್ರಿಗೂ ಕೂಡ ಎಸ್ಪೆಷಲಿ ಕಲಾ ವಿಭಾಗದ ವಿದ್ಯಾರ್ಥಿಗಳು ಹೆಚ್ಚಿನ ಗಮನವನ್ನ ಕೊಡಿ. ನಿಮಗೆ ಮೆಂಟಲ್ ಎಬಿಲಿಟಿ ಅಥವಾ ಇಲ್ಲಿ ಏನು ಮ್ಯಾಥ್ಸ್ ನಿಮಗೆ ಕಷ್ಟ ಆಗ್ತದೆ ಅಂತ ಹೇಳಿದ್ರೆ, ಸೊ ಈಗಿಂದಲೇ ನೀವು ಮೆಂಟಲ್ ಎಬಿಲಿಟಿಯ ಕಡೆಗೆ ಒಂದಷ್ಟು ಗಮನವನ್ನ ಕೊಡಿ. ನೆಕ್ಸ್ಟ್ ಇಲ್ಲಿ ಇರುವಂತದ್ದು ನಾನು ಹೇಳಿದಾಗೆ ಇನ್ನೊಂದು ನೆಕ್ಸ್ಟ್ ಬರುವಂತದ್ದು ಇನ್ನೊಂದು ಪೇಪರ್, ಪೇಪರ್ ಟು. ಅದು ಸ್ಪೆಸಿಫಿಕ್ ಪೇಪರ್, ಸ್ಪೆಸಿಫಿಕ್ ಸಬ್ಜೆಕ್ಟ್ಗಳಿಗೆ, ನಿರ್ದಿಷ್ಟ ವಿಷಯಗಳಿಗೆ ಇರುವಂತ ಒಂದು ಪೇಪರ್. ಸೊ ಅದು ಕನ್ನಡ ಭಾಷಾ ಶಿಕ್ಷಕರ ಹುದ್ದೆಗಳಿಗೆ, ಆಂಗ್ಲ ಭಾಷಾ ಶಿಕ್ಷಕರು, ಇಂಗ್ಲಿಷ್ ಭಾಷಾ ಶಿಕ್ಷಕರು, ಹಿಂದಿ ಭಾಷಾ ಶಿಕ್ಷಕರು, ಸಂಸ್ಕೃತ ಭಾಷಾ ಶಿಕ್ಷಕರು, ತಮಿಳು, ಉರ್ದು, ತೆಲುಗು, ಮಲಯಾಳಂ, ಸೊ ಈ ತರ ಭಾಷಾ ಶಿಕ್ಷಕರ ನೇಮಕಾತಿಯನ್ನು ಕೂಡ ಮಾಡ್ತಾರೆ. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತ ಸ್ಪೆಸಿಫಿಕ್ ಸಬ್ಜೆಕ್ಟ್ ನ ಮೇಲೆ ಪ್ರಶ್ನೆಗಳು ಬರುವಂತ ಸಾಧ್ಯತೆ ಇದೆ. ಸೊ ಇದು ಕೂಡ ಹಂಡ್ರೆಡ್ ಮಾರ್ಕ್ಸ್ ಗೆ, ಪೇಪರ್ ಟು ಕೂಡ ಹಂಡ್ರೆಡ್ ಮಾರ್ಕ್ಸ್ ಗೆ ಇದೆ. ಸೊ ಒಟ್ಟು ಇನ್ನೂರು ಅಂಕಗಳಿಗೆ, ಎರಡು ಪತ್ರಿಕೆಗಳು ಸೇರಿ ಇನ್ನೂರು ಅಂಕಗಳಿಗೆ ಪ್ರಶ್ನೆಗಳು ಇಲ್ಲಿ ಬರ್ತವೆ. ಸೊ ಹಾಗೇನೆ ಇಲ್ಲಿ ನೋಡಿ, ಇಲ್ಲಿ ಕನ್ನಡ ಎಲ್ಲ ಭಾಷೆಯ ಸಿಲೆಬಸ್ ಅನ್ನ ಕೂಡ ಇಲ್ಲಿ ಲ್ಯಾಂಗ್ವೇಜಸ್ ಆಗಿರ್ಬೋದು, ಹಾಗೇನೆ ಇಲ್ಲಿ ಕಲಾ ಶಿಕ್ಷಕರಿಗೆ ಇರುವ ಇರುವಂತಹ ಒಂದು ಸಿಲೆಬಸ್ ಅನ್ನು ಕೂಡ ಈ ಒಂದು ಪಿ ಡಿ ಎಫ್ ನಲ್ಲಿ ಕೊಡಲಾಗಿದೆ. ಸೊ ಅದನ್ನ ನೀವು ನೋಡ್ಕೊಳ್ಳಿ. ಸೊ ನಾನು ಪ್ರತಿಯೊಂದನ್ನು ಕೂಡ ಹೇಳಲಿಕ್ಕೆ ಹೋಗ್ತಾ ಇಲ್ಲ. ಸೊ ಇಲ್ಲೊಂದು ಕೆಲವೊಂದಿಷ್ಟು ಸಬ್ಜೆಕ್ಟ್ ಗಳನ್ನ ಮಾತ್ರ ನಾನು ಇಲ್ಲಿ ನಿಮಗೆ ಮೆನ್ಷನ್ ಮಾಡ್ತೇನೆ. ಸೊ ಹಾಗೇನೆ ಇಲ್ಲಿ next syllabus for high school teachers recruitment, especially for science ಅಂತ ಹೇಳಿದ್ರೆ ಇಲ್ಲಿ ಪಿ ಎಂ ಮೆಥಡ್ ಅಂದ್ರೆ ಫಿಸಿಕ್ಸ್ ಅಂಡ್ ಮ್ಯಾಥ್ಸ್ ಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಕೂಡ ನೋಡ್ಬೋದು ನೀವು. ನಾನು ಎಲ್ಲವನ್ನ ಕೂಡ ಹೇಳಲಿಕ್ಕೆ ಹೋಗ್ತಾ ಇಲ್ಲ, ನಾನು ಇಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೇನೆ. ಸೊ ಇದರ ಪಿ ಡಿ ಎಫ್ ಅನ್ನ ನಾನು ಟೆಲಿಗ್ರಾಮ್ ಚಾನಲ್ ಅಲ್ಲಿ ಹಾಕಿರ್ತೇನೆ, ನೋಡಿ ಎಲ್ಲವನ್ನ ಕೂಡ ನೋಡ್ಕೊಳ್ಳಿ. ಇಲ್ಲಿ Measurement units and dimensions, magnetism, current, electricity, dynamics, ಹಾಗೆಯೇ gravitation, rockets and artificial satellites, ಹಾಗೆಯೇ ಥರ್ಮೋಡೈನಮಿಕ್ಸ್ ಮೇಲೆ ಪ್ರಶ್ನೆಗಳು, ಆಪ್ಟಿಕ್ಸ್ ನ ಮೇಲೆ ಪ್ರಶ್ನೆಗಳು, ಹಾಗೆಯೇ electromagnetic radiation, energy, electronics and communication system, oscillators and waves, modern physics, universe. So ಇದರ ಮೇಲೆ ಪ್ರಶ್ನೆಗಳು ಬರ್ತವೆ. ನೆಕ್ಸ್ಟ್ ಮ್ಯಾಥಮೆಟಿಕ್ಸ್ ನ ಮೇಲೆ ಗಣಿತಶಾಸ್ತ್ರದಲ್ಲಿ ಇಲ್ಲಿ ಯಾವ್ಯಾವ ಟಾಪಿಕ್ಗಳು ಬರ್ತವೆ ಅಂತ ಹೇಳಿದ್ರೆ ನಂಬರ್ ಸಿಸ್ಟಮ್, ಸರ್ಡ್ಸ್, ಕರಣಿಗಳು, ಸೆಟ್ಸ್, ಗಣಗಳು, ಪ್ರೋಗ್ರೆಷನ್ಸ್, ಸೊ ಇಲ್ಲಿ ಶ್ರೇಣಿಗಳು, ಇಲ್ಲಿ ಕಮರ್ಷಿಯಲ್ ಮ್ಯಾಥಮೆಟಿಕ್ಸ್, ವಾಣಿಜ್ಯ ಗಣಿತ, ಸಂಖ್ಯಾಶಾಸ್ತ್ರ, ಸ್ಟ್ಯಾಟಿಸ್ಟಿಕ್ಸ್, ಪರ್ಮ್ಯುಟೇಷನ್ ಅಂಡ್ ಕಾಂಬಿನೇಷನ್, ಕ್ರಮಯೋಜನೆ ಮತ್ತು ವಿಕಲ್ಪಗಳು, ಹಾಗೆಯೇ ಪ್ರೊಬ್ಯಾಬಿಲಿಟಿ, ಸಂಭವನೀಯತೆ, basic concepts of algebra. So ಮೂಲ ಮೂಲಭೂತ ಪರಿಕಲ್ಪನೆ ಯಾವುದರ ಬಗ್ಗೆ ಅಂತ ಹೇಳಿದ್ರೆ ಬೀಜಗಣಿತದ ಬಗ್ಗೆ ಮೂಲಭೂತವಾದಂತಹ ಪರಿಕಲ್ಪನೆ, ಅದರಲ್ಲಿ ಬೇಸಿಕ್ ಟರ್ಮ್ಸ್ಗಳು, types of polynomials, basic operations, so ಈ ತರ ಫ್ಯಾಕ್ಟರೈಸೇಷನ್, ಸೊ ಈ ತರ ಕಾನ್ಸೆಪ್ಟ್ಗಳು ಕವರ್ ಆಗ್ತವೆ. ಹಾಗೆಯೇ ಪಾಲಿನೋಮಿಯಲ್ಸ್, ಬಹುಪದೋಕ್ತಿಗಳು, ಲೀನಿಯರ್ ಇಕ್ವೇಶನ್ಸ್, ಸರಳ ಸಮೀಕರಣಗಳು, ಹಾಗೇನೆ ಇಲ್ಲಿ ಎಕ್ಸ್ಪೋನೆಂಟ್ಸ್, ಕ್ವಾಡ್ರಾಟಿಕ್ ಇಕ್ವೇಶನ್, ವರ್ಗ ಸಮೀಕರಣಗಳು, variation, basic geometrical ideals ideas ಅಂತ ಹೇಳಿದ್ರೆ ರೇಖಾಗಣಿತದ ಬಗ್ಗೆ ಒಂದು ಮೂಲಭೂತವಾದಂತಹ ಪರಿಕಲ್ಪನೆಗಳು. ಸೊ ಹಾಗೇನೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಥಿಯರಮ್ಸ್ಗಳು, ಸ್ಟೇಟ್ಮೆಂಟ್ಸ್ಗಳು, ಎಕ್ಸಾಮ್ಸ್ಗಳು, ಪೋಸ್ಟ್ಲೇಟ್ಸ್ಗಳು, ಬೇಸಿಕ್ ಡೆಫಿನೇಷನ್ಸ್ಗಳು, ಸೊ ಹಾಗೇನೆ ಟ್ರಯಾಂಗಲ್ಸ್, ಸೊ ಇದರ ಬಗ್ಗೆ ಕೂಡ ಒಂದು ಮೂಲಭೂತವಾದಂತಹ ಪರಿಕಲ್ಪನೆಯ ಮೇಲೆ ಪ್ರಶ್ನೆಗಳು, ಹಾಗೇನೆ ಕ್ವಾಡ್ರಿಲ್ಯಾಟ್ರಲ್ಸ್, ಆಯತಗಳು, ಪಾಲಿಗಾನ್ಸ್ಗಳು, ಬಹುಭುಜಾಕೃತಿಗಳು, ವೃತ್ತಗಳು, ಸರ್ಕಲ್ಸ್, ಮೆನ್ಸುರೇಷನ್, ಹಾಗೇನೆ ಇಲ್ಲಿ ಟ್ರಿಗ್ನೋಮೆಟ್ರಿ, ತ್ರಿಕೋನಮಿತಿ, ಇದರ ಮೇಲೆ ಕೂಡ ಪ್ರಶ್ನೆಗಳು ಬರ್ತವೆ. ಹಾಗೇನೆ ಕೋಆರ್ಡಿನೇಟ್ ಜಾಮೆಟ್ರಿ, ಸೊ ಹಾಗೇನೆ ಅಂದ್ರೆ ಕ್ಷೇತ್ರ ಗಣಿತ, ಹಾಗೇನೆ ಸಿಮೆಟ್ರಿ, ಮ್ಯಾಟ್ರಿಸಸ್, ಮ್ಯಾತೃಕೆಗಳು, ಮಾತೃಕೆಗಳು, ಸೊ ಇವೆಲ್ಲ ವಿಷಯಗಳ ಪ್ರಶ್ನೆಗಳು ಬರ್ತವೆ. ಹಾಗೇನೆ ಇಲ್ಲಿ ಸಿಲೆಬಸ್ ಫಾರ್ ಕೆಮಿಸ್ಟ್ರಿ, ಸೊ ಕೆಮಿಸ್ಟ್ರಿಗೆ ಸಂಬಂಧಪಟ್ಟ ಇಲ್ಲಿ ಸಿಲೆಬಸ್ ಸಿಲೆಬಸ್ ಅನ್ನು ನೀವು ಕಾಣಬಹುದು. Basic concepts of chemistry, structure of an atom, classification of elements, chemical bonds, molecular orbital theory, electronic configuration and molecular behaviour, matter, chemical reactions, acids, bases and salts, organic chemistry, chemical properties, test for unsaturated hydrocarbons, solid state chemistry, solutions, electrochemistry, chemical kinetics, D block elements and uh, chemicals in our daily life. So ಈ ತರ ವಿಷಯಗಳ ಮೇಲೆ ಪ್ರಶ್ನೆಗಳು ಬರ್ಬೋದು. ಹಾಗೆಯೇ ಇಲ್ಲಿ ಬಯಾಲಜಿಗೆ ಸಂಬಂಧಪಟ್ಟ ಹಾಗೆ syllabus for biology, live living world, so ಹಾಗೆಯೇ life progresses in plants and growth ನ ಬಗ್ಗೆ ಪ್ರಶ್ನೆಗಳು, life process in animals, natural resources, food, food chain ನ ಬಗ್ಗೆ, ಎಕಾಲಜಿ, ಸಾಯಿಲ್ ಇರೋಷನ್, ಮಣ್ಣಿನ ಸವಕಳಿ, ಹಾಗೆಯೇ ಪೊಲ್ಯೂಷನ್, ಮಾಲಿನ್ಯ, ವಾಟರ್, ಗ್ರೀನ್ ಹೌಸ್ ಎಫೆಕ್ಟ್, ಹಸಿರು ಮನೆ ಪರಿಣಾಮ, ಹಾಗೆಯೇ ಇಕೋಸಿಸ್ಟಮ್, ಪರಿಸರ ವ್ಯವಸ್ಥೆ ಬಗ್ಗೆ, ಸೈಟಾಲಜಿ ಅಂದ್ರೆ.
ಜೀವಕೋಶ ಶಾಸ್ತ್ರ ಅದರ ಬಗ್ಗೆ, ಹಾಗೇನೆ ಇಲ್ಲಿ ಕ್ಲಾಸಿಫಿಕೇಶನ್ ಆಫ್ ಆರ್ಗ್ಯಾನಿಸಮ್ಸ್, ಪ್ರಾಣಿಗಳ ವರ್ಗೀಕರಣದ ಮೇಲೆ ಪ್ರಶ್ನೆಗಳು, ಮೈಕ್ರೋ ಆರ್ಗ್ಯಾನಿಸಮ್ಸ್ ಸೂಕ್ಷ್ಮ ಸೂಕ್ಷ್ಮಾಣು ಜೀವಿಗಳು, ಸೊ ಹಾಗೇನೆ ವಿಕಾಸದ ಬಗ್ಗೆ, ಸೊ ವಿಕಾಸದ ಥಿಯರಿಗಳು, evidence of evolution, human evolution, plant kingdom, tissues, genetics, heredity, tissue culture, ಹಾಗೇನೆ ಬಯೋಟೆಕ್ನಾಲಜಿ, ಸೊ ಹಾಗೇನೆ ಎನಿಮಲ್ ರಿಸೋರ್ಸಸ್, ಸೊ ಇದರ ಮೇಲೆ ಎಲ್ಲ ಪ್ರಶ್ನೆಗಳು ಬಯಾಲಜಿಯಲ್ಲಿ ಬರುವಂತಹ ಸಾಧ್ಯತೆ ಇದೆ. ಸೊ ನಾನಿಲ್ಲಿ ಕೇವಲ ಒಂದಿಷ್ಟು ಸಿಲೆಬಸ್ ಸಬ್ಜೆಕ್ಟ್ಗಳನ್ನು ಮಾತ್ರ ಮೆನ್ಷನ್ ಮಾಡಿದ್ದೇನೆ. ಸೊ ಅದರ ಎಲ್ಲ ಸಿಲೆಬಸ್ ಅನ್ನು ನಾನು ಈ ಒಂದು ಪಿ ಡಿ ಎಫ್ ನಲ್ಲಿ ಕೊಟ್ಟಿದ್ದೇನೆ, ನೀವು ಅದನ್ನ ನೋಡ್ಕೊಳ್ಳಿ. ಸೊ ಹಾಗೇನೆ ಇಲ್ಲಿ ಆ ದೈಹಿಕ ಶಿಕ್ಷಕರ ಒಂದು ಸಿಲೆಬಸ್ ಅನ್ನ ಕೂಡ ಇಲ್ಲಿ ಕೊಡಲಾಗಿದೆ, ನೀವು ಅದನ್ನ ನೋಡ್ಕೊಳ್ಬಹುದು. ಸೊ ಇವಿಷ್ಟು ಸಿಲೆಬಸ್ ನ ಬಗ್ಗೆ. ಸೊ ಹಾಗಾಗಿ ನೀವು ಒಂದ್ಸಲ ಸಿಲೆಬಸ್ ಅನ್ನ ಕ್ಲಿಯರ್ ಆಗಿ ಓದ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತಹ ನೀವು ಸೋರ್ಸ್ ಮೆಟೀರಿಯಲ್ಗಳನ್ನ, ಸಂಪನ್ಮೂಲ ಸಂಪನ್ಮೂಲ ವಸ್ತುಗಳನ್ನ ನೀವು ರೆಡಿ ಮಾಡಿ ಇಟ್ಕೊಂಡು ನೀವು ನಿಮ್ಮ ಅಧ್ಯಯನವನ್ನ ಪ್ರಾರಂಭ ಮಾಡಬೇಕು, ಈಗಿಂದಲೇ ಪ್ರಾರಂಭ ಮಾಡಬೇಕು. ಸೊ ಸುಮಾರು ಇನ್ನು ಆರು ತಿಂಗಳ ನಂತರ, ಸೊ ಆರು ತಿಂಗಳು ಆಗುತ್ತೆ, ಅದಕ್ಕಿಂತ ಮೊದಲು ಬರಲ್ಲ. ಬರೋದಾದ್ರೂ ಕೂಡ ಒಂದು ಜೂನ್ ಜುಲೈಯ ನಂತರನೇ ಎಚ್ ಎಸ್ ಟಿ ಆರ್ ನೇಮಕಾತಿ ನಡೆಯುವಂತ ಸಾಧ್ಯತೆ ಇದೆ. ಇನ್ನು ಸಾಕಷ್ಟು ಆ, ಸಮಯ ನಿಮಗೆ ಸಿಗ್ತದೆ, ಸುಮಾರು ಆರು ತಿಂಗಳ ಕಾಲ ನಿಮಗೆ ಆ, ಸಮಯಾವಕಾಶ ಸಿಗ್ತದೆ. ಸೊ ಅದಕ್ಕಿಂತ ಜಾಸ್ತಿ ಕೂಡ ಸಿಗ್ಬಹುದು. ಸೊ ಹಾಗಾಗಿ ಜೂನ್ ಜುಲೈಗಿಂತ ಮೊದಲು ಎಚ್ ಎಸ್ ಟಿ ಆರ್ ನೇಮಕಾತಿ ಬರುವಂತಹ ಯಾವುದೇ ಸಾಧ್ಯತೆ ಇಲ್ಲ. ಬಂದ್ರೆ ಕೂಡ ಜೂನ್ ಅಥವಾ ಜುಲೈ ತಿಂಗಳಲ್ಲಿ. ಸೊ ಒಂದ್ಸಲ ಚುನಾವಣೆ ಎಲ್ಲ ಮುಗ್ದು, ಲೋಕಸಭಾ ಚುನಾವಣೆ ಎಲ್ಲ ಮುಗ್ದು ಆನಂತರ ಇದಕ್ಕೆಲ್ಲ ಚಾಲನೆ ಕೊಡುವಂತ ಸಾಧ್ಯತೆ ಇದೆ. ಹಾಗಾಗಿ ಈಗಿಂದಲೇ ನೀವು ಈ ಒಂದು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ನೀವು ತಯಾರಿಯನ್ನ ಮಾಡಿಕೊಳ್ಬೇಕು. ಸೊ ಇದು ಸ್ವಲ್ಪ ಕಠಿಣತೆಯ ಮಟ್ಟವನ್ನ ಹೊಂದಿರ್ತದೆ. ಸೊ ಸ್ವಲ್ಪ ನೀವು ನಿಮ್ಮ G P S T R ಪರೀಕ್ಷೆಗೆ ಹೋಲಿಸಿದ್ರೆ ಇದು ಸ್ವಲ್ಪ ಕಠಿಣತೆಯ ಮಟ್ಟದಲ್ಲಿ ಇರ್ತದೆ. ಸೊ ನೀವು six to twelfth six to twelfth ಆರರಿಂದ ಹನ್ನೆರಡನೇ ತರಗತಿಯ N C R T text book ಅನ್ನ ಕೂಡ ಓದಬೇಕು. ಹಾಗೇನೆ ಸ್ಟೇಟ್ ಬೋರ್ಡ್ ಟೆಕ್ಸ್ಟ್ ಬುಕ್ ಅನ್ನ ಕೂಡ ಓದಬೇಕು. ಆದಷ್ಟು ರೆಫರ್ ಮಾಡಿ. ಸೊ ಇಲ್ಲಿ ನಾನು ಹೇಳಿದಂತಹ ಸಿಲೆಬಸ್ ಗಳನ್ನು ನೀವು ಕವರ್ ಮಾಡಬೇಕಿದ್ರೆ ಆ ಎಲ್ಲ ಟೆಕ್ಸ್ಟ್ ಬುಕ್ಸ್ ಗಳನ್ನು ನೀವು ಓದಬೇಕು. ಸೊ ಫ್ರೀಯಾಗಿ ಕರ್ನಾಟಕ ಟೆಕ್ಸ್ಟ್ ಬುಕ್ ಸೊಸೈಟಿಯಲ್ಲಿ ನಿಮಗೆ ಸ್ಟೇಟ್ ಸಿಲೆಬಸ್ ನ ಬುಕ್ಸ್ ಗಳು ಸಿಗ್ತವೆ. ಫ್ರೀಯಾಗಿ ಪಿ ಡಿ ಎಫ್ ಕಾಪಿಯನ್ನ ಡೌನ್ಲೋಡ್ ಮಾಡಿಕೊಂಡು ನೀವು ಅಧ್ಯಯನವನ್ನ ಮಾಡಬಹುದು. ಅದರ ಲಿಂಕ್ ಅನ್ನು ಕೂಡ ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇವೆ. ಹಾಗೇನೆ ನೀವು N C R T text book ಬೇಕಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಆಪ್ಗಳಿದ್ದಾವೆ. ಹಾಗೇನೆ N C R T website ಇಂದ ಕೂಡ ನೀವು ಟೆಕ್ಸ್ಟ್ ಬುಕ್ ಗಳನ್ನ ಉಚಿತವಾಗಿ ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ಎಲ್ಲವನ್ನ ಕೂಡ ನೀವು ರೆಫರ್ ಮಾಡಿ ನೀವು ಅಧ್ಯಯನವನ್ನ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ಟೈಮ್ ಇನ್ನು ತುಂಬಾ ಇದೆ. ಹಾಗಾಗಿ ನಿಮ್ಮ ಪ್ರಯತ್ನ ಕೂಡ ಇದಕ್ಕೆ ಸಾಕಷ್ಟು ಬೇಕಾಗ್ತದೆ, ತುಂಬಾನೇ ಎಫರ್ಟ್ ಬೇಕಾಗ್ತದೆ. ಎಚ್ ಎಸ್ ಟಿ ಆರ್ ಪರೀಕ್ಷೆಯಲ್ಲಿ ನೀವು ಶಿಕ್ಷಕರಾಗಿ ನೇಮಕಗೊಳ್ಬೇಕಿದ್ರೆ, ಈ ಒಂದು ಪರೀಕ್ಷೆಯಲ್ಲಿ ಪಾಸ್ ಆಗ್ಬೇಕಿದ್ರೆ ಹೈಯೆಸ್ಟ್ ಪರ್ಸೆಂಟೇಜ್ ಅನ್ನ ನೀವು ತೆಗೆದು ಹೈಯೆಸ್ಟ್ ಸ್ಕೋರ್ ಅನ್ನ ಮಾಡಿ ನೀವು ಪರೀಕ್ಷೆಯಲ್ಲಿ ಪಾಸ್ ಆದ್ರೆ ಮಾತ್ರ ನಿಮ್ಮ ಸೆಲೆಕ್ಷನ್ ಆಗುವಂತದ್ದು. ಹಾಗಾಗಿ ಸಾಕಷ್ಟು ಪ್ರಯತ್ನವನ್ನ ಪಡಬೇಕು, ಸುಲಭ ಅಂತೂ ಇಲ್ಲ, ಸಾಕಷ್ಟು ಪ್ರಯತ್ನವನ್ನ ಪಡಬೇಕು. ಹಾಗೆ ನಮ್ಮ ಚಾನಲ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ಪೆಷಲಿ ಸಾಮಾನ್ಯ ಪತ್ರಿಕೆ ಹಾಗೇನೆ ಬಯಾಲಜಿಕಲ್ ಸೈನ್ಸ್ ಅಂಡ್ ಫಿಸಿಕಲ್ ಸೈನ್ಸ್ಗೆ ಸಂಬಂಧಪಟ್ಟ ಹಾಗೆ ಅಧ್ಯಯನ ವಿಡಿಯೋಗಳು ಬರ್ತಾ ಇರ್ತವೆ. ಹಾಗೇನೆ ಇಲ್ಲಿ ಕಲಾ ವಿಭಾಗ ಅಥವಾ ಇಲ್ಲಿ ಭಾಷಾ ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಅದನ್ನ ಕೂಡ ಸಾಧ್ಯ ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ನಾವು ವಿಡಿಯೋವನ್ನ ಮಾಡ್ತೇವೆ. ಸೊ ಹಾಗಾಗಿ ನಮ್ಮ ಚಾನೆಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ನಮಸ್ತೆ.